ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಜೋಳದ ಹಿಟ್ಟಿನ ಮುದ್ದೆ ಮಾಡೋಣ ಬರ್ರಿ. ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಳ್ಳಿ. ಇದು ಜೋಳದ ಹಿಟ್ಟು ಸೋಸ್ಕೊಂಡು ತೊಗೊಂಡು ನಾನು, ನೀವು ಸೋಸ್ಕೊಂಡು ತೊಗೊಳ್ಳಿ. ಸಣ್ಣಗೆ ಉರಿ ಇಟ್ಟು ಸ್ವಲ್ಪ ಹುರ್ಕೊಳ್ಳೋಣ ಬರ್ರಿ. ಸ್ವಲ್ಪ ಚೆಂದಾಗಿ ಹುರಿರಿ ಹಿಟ್ಟು, ತುಂಬ ಟೇಸ್ಟಾಗಿರ್ತದೆ ಮುದ್ದೆ. ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಮುದ್ದೆ ಇದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ, ಎಣ್ಣೆ ಹಾಕ್ಕೊಂಡು ಹುರ್ಕೊರಿ. ಸಣ್ಣಗೆ ಉರಿಟ್ಟು ಸ್ವಲ್ಪ 10ರಿಂದ 15 ನಿಮಿಷ ಹುರ್ಕೊಳ್ಳಿ ಚೆಂದಾಗಿ. ಹಿಟ್ಟು ಹುರಿದಿರೋ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಟಿನಿ, ಅದು ಜಜ್ಜಿಟ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲು ಬಿಡಿ. ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಟೇಸ್ಟ್ ಕೊಡುತ್ತೆ ಅದಕ್ಕೆ. ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಮನೆಯಲ್ಲಿ ಮಾಡಿ ಖಾರ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. 1-1.5 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಕುದಿಯಲು ಬಿಡಿ. ಸಣ್ಣ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಗಂಟು ಆಗ್ಲಾರ್ದಂಗೆ. ಹುರಿದಿಟ್ಟಿರೋ ಜೋಳದ ಹಿಟ್ಟು. ಕೆರಳಿಸ್ಕೊತ ಇರಿ, ಈ ಥರ ಗಂಟಾಗೋದಿಲ್ಲ ಇದು. ಸಣ್ಣಗೆ ಕೆರಳಿಸಿ ಉರಿ ಸಣ್ಣ ಇಟ್ಟು. ಕರ್ನಾಟಕದ ಕಡೆ ಮಾಡುವಂಥ ಜೋಳದ ಹಿಟ್ಟಿನ ಮುದ್ದೆ ರೆಡಿಯಾಗಿದೆ ನೋಡಿ. ಈ ಥರ ಗಟ್ಟಿಯಾಗಿದೆ ನೋಡಿ. ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಟೇಸ್ಟ್ ತುಂಬ ರುಚಿ ಇರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಉದುರಿಸ್ಕೊಳ್ಳಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆರೋಗ್ಯಕರವಾದ ಜೋಳದ ಹಿಟ್ಟಿನ ಮುದ್ದೆ ರೆಡಿಯಾಗಿದೆ ನೋಡಿ.